ವಿಶ್ವವಿಖ್ಯಾತ ಶ್ರೀ ಚನ್ನಕೇಶವ ನೆಲೆಸಿರುವ ಬೇಲೂರು ಯುನೆಸ್ಕೋ ಪಟ್ಟಿಗೆ ಸೇರಿದರೂ ಸಹ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರುವುದಂತೂ ಕಟು ಸತ್ಯ. ಇದಕ್ಕೆ ಉದಾಹರಣೆಯಾಗಿ ಇಲ್ಲಿ ನಿರ್ಮಾಣ ಮಾಡುತ್ತಿರುವ ಅವೈಜ್ಞಾನಿಕ ಒಳಚರಂಡಿಯಿಂದ ವಿಶ್ವವಿಖ್ಯಾತ ಶ್ರೀ ಚನ್ನಕೇಶವ ನೆಲೆಸಿರುವ ಬೇಲೂರು ಯುನೆಸ್ಕೋ ಪಟ್ಟಿಗೆ ಸೇರಿದರೂ ಸಹ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರುವುದಂತೂ ಕಟು ಸತ್ಯ. ಇದಕ್ಕೆ ಉದಾಹರಣೆಯಾಗಿ ಇಲ್ಲಿ ನಿರ್ಮಾಣ ಮಾಡುತ್ತಿರುವ ಅವೈಜ್ಞಾನಿಕ ಒಳಚರಂಡಿಯಿಂದ ನಿವಾಸಿಗಳು ಪರದಾಡುವಂತಾಗಿದೆ. ಹೌದು, ಬೇಲೂರು ಪುರಸಭೆ 23 ವಾರ್ಡ್ ಹೊಂದಿದ್ದು ವೇಗವಾಗಿ ಅಭಿವೃದ್ಧಿಗೊಳ್ಳುತ್ತಿರುವ ವಾರ್ಡ್ಗಳಲ್ಲಿ 13, 12, 16ನೇ ವಾರ್ಡ್ಗಳನ್ನು ಒಳಗೊಂಡಂತೆ ಒಳಚರಂಡಿ ನಿರ್ಮಾಣವಾಗಿ ಸುಮಾರು 30 ವರ್ಷ ಕಳೆದರೂ ಈ ಗಂಭೀರ ಸಮಸ್ಯೆ ಇಲ್ಲಿಯವರೆಗೂ ಪರಿಹಾರ ಕಂಡುಕೊಂಡಿಲ್ಲ. ಹಾಗಾಗಿ ಪುರಸಭಾ ಅಧ್ಯಕ್ಷ ಅಶೋಕ್ ಬೇಲೂರು ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ನೀಲಿನಕ್ಷೆ ತಯಾರಿಸಿ ನೂತನವಾಗಿ ಒಳಚರಂಡಿ ಕಾಮಗಾರಿ ನಡೆಸುವ ಅವಶ್ಯಕತೆ ಇದೆ. ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಆಗಿರುವುದರಿಂದ ನೂತನವಾಗಿ ಭಸ್ಮೀಕರಣ ಹೊಂಡದಂತೆ ತೆಗೆದಿರುವ ಗುಂಡಿಯನ್ನ ಶೀಘ್ರವಾಗಿ ಮುಚ್ಚಿ ಮುಂದಾಗುವಂತಹ ವಾಹನ ಅಪಘಾತ ಇರಬಹುದು ಮತ್ತು ಶಾಲೆಗೆ ತೆರಳುವ ಮಕ್ಕಳು, ಜಾನುವಾರುಗಳು, ವಯೋವೃದ್ಧರಿಗೆ ನಡೆದಾಡಲು ಅನುವು ಮಾಡಿಕೊಡಬೇಕು. ಅಲ್ಲದೆ ಸ್ಥಳೀಯ ನಿವಾಸಿಗಳು ಈ ಗಂಭೀರ ಸಮಸ್ಯೆಯಿಂದ ಕಾಯಿಲೆ ಬಿದ್ದು ಆಸ್ಪತ್ರೆಗೆ ದಾಖಲಾಗಿರುವ ನಿರ್ದೇಶನಗಳಿವೆ. ಹಾಗಾಗಿ ಸಂಬಂಧಪಟ್ಟ ಇಲಾಖೆಯವರು ಇತ್ತ ಗಮನ ಹರಿಸಿ ಮುಂದಾಗುವಂತಹ ಭಾರೀ ಅನಾಹುತ ತಪ್ಪಿಸಿ ಎಂದು ನಿವಾಸಿಗಳು ಮನವಿ ಮಾಡಿದ್ದಾರೆ.
ಏನು ಸಮಸ್ಯೆ ಇದು?
ಏನು ಸಮಸ್ಯೆ ಏನು ಸಾರ್, ಇದು ಗುಂಡಿ ಮಾಡಿ ಎಲ್ಲ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ನಮ್ಮ ವಯಸ್ಸಾದವರು ಮನೇಲಿ ಊಟ ಮಾಡೋಕ್ಕಾಗಲ್ಲ, ಏನಿಲ್ಲ. ಎಲ್ಲ ಮನೆ ಒಳಗಡೆ ಎಲ್ಲ ವಾಂತಿ ಮಾಡೋಂಗಾಗತ್ತೆ, ಹೊರಗಡೆ ಊಟ ಮಾಡೋಕ್ಕಾಗತ್ತಾ ನಮಗೆ? ಈ ಥರ ಎಲ್ಲ ಮಾಡಿ ಹೋಗ್ಬಿಟ್ಟಿದ್ದಾರಲ್ಲ ಸರ್, ನಾವು ಏನು ಮಾಡೋದು ಹೇಳಿ ನೋಡೋಣ. ವಯಸ್ಸಾಗೋರು ಈ ಥರ ಮಾಡ್ತಿರಲ್ಲ, ಈ ಗುಂಡಿ ಬಿಟ್ಟು ಹಾಗೆ ಹೋಗ್ಬಿಟ್ರಲ್ಲ, ನಾವು ಏನು ಇದು ನೋಡಿ ಗುಂಡಿ ಇದು ನೋಡಿ ಸರ್, ಇಲ್ಲೇ ಮುಂದೆ ನೋಡಿ, ಮನೆ ಮುಂದೆನೇ ಗುಂಡಿ ತೆಗ್ದು ಹೋಗ್ಬಿಟ್ಟಿದ್ದಾರೆ. ಮನೆ ಮುಂದೆ ನೋಡಿ, ಇಲ್ಲಿ ಮನೆ ಇಲ್ಲೇ ಇದೆ.
ಇದು ವಾಸನೆ ಬರ್ತಿದೆಯಾ?
ಹ್ಞೂ, ವಾಸನೆ ಎಲ್ಲ ವಾಸನೆ, ಮನೆ ಒಳಗಡೆ ಎಲ್ಲ ವಾಸನೆ ನೋಡಿ. ಬೇಗ ರೆಡಿ ಮಾಡ್ಸೋಕ್ಕೆ ಹೇಳಿ ಸರ್, ತುಂಬ ಇದು ತೊಂದರೆ ಆಗ್ತಾ ಇದೆ ನಮಗೆ. ನಾವು ನೋಡಿ ಹೊರಗಡೆ ಹೋಗಿ ಬಂದಿದ್ದೀವಿ, ನೋಡೋಕ್ಕೆ ಊಟನೇ ಮಾಡೋಕ್ಕಾಗ್ತಾ ಇಲ್ಲ ನಮಗೆ.
ಈ ಸಂದರ್ಭದಲ್ಲಿ ಮಜೀದ್ ಸಾಬ್, ಜೈಬುದ್ ರಫೀಕ್, ಮುಬಾರಕ್, ಜಮೀಲಾ, ಸಾಮಾಜಿಕ ಹೋರಾಟಗಾರರಾದ ನೂರ್ ಅಹ್ಮದ್ ಹಾಗೂ ಸ್ಥಳೀಯ ನಿವಾಸಿಗಳು ಹಾಜರಿದ್ದರು.